ನಮಸ್ಕಾರ ಎಲ್ಲರಿಗೂ, ಮಿನಿ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ರೆಡಿಯಾಗಿ ಎಲ್ಲಿ ಹೋಗತ್ತೀನಿ ಅಂದ್ರೆ ನಮ್ಮ ಅಜ್ಜಿ ಊರಿಗೆ. ಅದು ಯಾಕಂದ್ರೆ ತೊಟ್ಲ ಇತ್ತು, ಸೊ ಅದಕ್ಕೆ ನಾನು ಒಬ್ಬಳೆ ಹೋಗತ್ತಿದ್ದೆ. ಹೋಗುವಾಗ ಹಂಗೆ ಹೆಂಗೆ ಹೋಗೋದು ಅಂತೇಳಿ ಟೈಮ್ ಪಾಸಿಗೆ ಬ್ರೆಡ್, ಚಿಪ್ಸ ಮತ್ತು ಜ್ಯೂಸ್ ಅದು ಕುಡ್ಕೊತ ಹೋದೆ. ಬಂದೆ ನೋಡ್ರಿ ನಮ್ಮ ಅಜ್ಜಿ ಊರಿಗೆ. ಬಂದು ಕೂಡಲೇ ನಮ್ಮಣ್ಣ ಕರೆಯಕ್ಕೆ ಬಂದ ನನ್ನ ಬೈಕ್ ತೊಗೊಂಡು. ಮನೆಗೆ ಹೋಗಿ ಡ್ರೆಸ್ ಅದು ಚೇಂಜ್ ಮಾಡಿ ನಾಷ್ಟ ಅದು ಮುಗಿಸ್ಕೊಂಡ. ನಮ್ಮ ಪಾಪು ಇತ್ತ, ಸೊ ಆ ಪಾಪುಗೆ ತೊಗೊಂಡ ಆಡಿಸ್ಕೊಂತ. ಈ ಪಾಪುಂದ ನೋಡ್ರಿ ತೊಟ್ಲ, ಅದಕ್ಕೆ ಎಲ್ಲ ಡೆಕೋರೇಷನ್ ಮಾಡ್ಬೇಕಂತೇಳಿ ಪಟ್ ಪಟ್ ಮತ್ತು ಊಟ ಮಾಡಿ, ಊಟ ಮಾಡಿದಾದ್ಮೇಲೆ ಪ್ಯಾಟಿಗೆ ಹೋದ್ವಿ ಗಾಯ್ಸ್. ಯಾಕಂದ್ರೆ ಡೆಕೋರೇಷನ್ದ ಏನು ತೊಗೊಂಡು ಬಂದಿರಲಿಲ್ಲ, ಸೊ ಅದಕ್ಕೆ ಡೆಕೋರೇಷನ್ ಮಾಡಕ್ಕಂತೇಳಿ ಫ್ಲವರ್ ಮತ್ತು ನೇಮಿಂಗ್ ಸೆರ್ಮನಿ ನೇಮ್ ಅದೆಲ್ಲ ತೊಗೊಂಡು ಬಂದ್ವು ಗಾಯ್ಸ್. ಬಂದ ಕೂಡಲೇ ಮತ್ತು ನೆನಪಾಯ್ತು, ಸೊ ಮತ್ತೆ ರಿಟರ್ನ್ ಹೋದ್ವಿ. ಎದಕ್ಕಂದ್ರೆ ಫೋಟೋ ಫ್ರೇಮ್ ಮಾಡಿಸ್ಕೊಂಡು ಬರಾಕ. ಸೊ ಹೋಗಿ ಫೋಟೋ ಫ್ರೇಮ್ ಮಾಡಿಸ್ಕೊಂಡು ಬಂದ. ಮನೆಗೆ ಬಂದ ಕೂಡಲೇ ಎಂಟಿ ಸ್ಯಾರಿ ಇತ್ತು, ಸೊ ಅದು ಪ್ರೀ ಪ್ಲೇಟಿಂಗ್ ಮಾಡಿಸೋದಿತ್ತು. ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊತ ಹಂಗೆ ಮತ್ತು ಡೆಕೋರೇಷನ್ಗೆಲ್ಲ ರೆಡಿ ಮಾಡಾಕತ್ತಿದ್ವಿ. ನೇಮಿಂಗ್ ಸೆರ್ಮನಿಗೆ ನೇಮ್ ರಿವೀಲ್ ಮಾಡಾಕ ಒಂದು ಬಾಕ್ಸ್ ಒಳಗೆ ಮನೆ ಒಳಗಿಂದ ಬಾಕ್ಸ್ ಇದಕ್ಕೆ ವೇಸ್ಟ್ ಮಾಡೋದು ಅಂಥೇಳಿ ಸ್ಯಾರಿ ಬಾಕ್ಸ್ ಬಾಕ್ಸ್ ತೊಗೊಂಡು ಅದ್ರೊಳಗನ ಫೋಟೋ ಫ್ರೇಮ್ ಅಂಟಿಸಿ ಅದ್ರ ಮೇಲೆ ಥರ್ಮಾಕೋಲ್ ಹಾಕಿ ಡೆಕೋರೇಷನ್ ಮಾಡಿದ್ರು ನೋಡ್ರಿ ಗೈಸ್. ಅದಾದಮೇಲೆ ಇಸ್ತ್ರಿ ಅದು ಒಡಸ್ ಹೊರದ ಬಾಕ್ಸ್ ಫೋಲ್ಡಿಂಗ್ ಮಾಡಿಟ್ಟೆ ಗಾಯ್ಸ್. ಯಾಕಂದ್ರೆ ನೈಟ್ ಮಾಡಿಟ್ರೆ ಮಾರ್ನಿಂಗ್ ಈಸಿ ಆಗತ್ತೆ ಉಡ್ಸಾಕಂತೇಳಿ. ತೋ ಸೊ ಅದನ್ನೆಲ್ಲ ಮುಗಿಸ್ಕೊಂಡ ನೈಟ್ ಊಟ ಮಾಡಿ ಎಲ್ಲರೂ ಕೂಡಿ ಅದಾದಮೇಲೆ ಮತ್ತೆ ಡೆಕೋರೇಷನ್ ಮಾಡಕ್ಕೆ ನಿಂತು ನೋಡ್ರಿ ಗಾಯ್ಸ್. ಯಾಕಂದ್ರೆ ನೈಟನ್ನು ಎಲ್ಲ ಡೆಕೋರೇಷನ್ ಮಾಡಿಟ್ರೆ ನಮ್ಮ ಬೆಳಗ್ಗೆ ನಮ್ಗೆ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ನಾವು ನೈಟನ್ನು ಮಾಡಿಟ್ವಿ. ಸೊ ಪಾಪುಂದ ಹೆಸರೆಲ್ಲ ಬರ್ದು ಅದಾದಮೇಲೆ ಮತ್ತು ಹೊರಗಿಂದ ಡೆಕೋರೇಷನ್ ಏನೇನು ನೇಮಿಂಗ್ ಸೆರ್ಮನಿ ಎಲ್ಲ ಗೋಡೆ ಮೇಲೆ ಹಚ್ಚೋದಿತ್ತು. ಸೊ ಅದಕ್ಕೆ ಅದೆಲ್ಲ ರೆಡಿ ಮಾಡಿಕೊಂಡೆ ನೋಡ್ರಿ ಗಾಯ್ಸ್. ಬಲೂನ್ಸ್ ಅದು ಎಲ್ಲ ಉಬ್ಬಿ ಅದಾದಮೇಲೆ ನಾವು ಫುಲ್ ಫೈನಲಿ ಈ ಥರ ರೆಡಿ ಮಾಡೀವಿ ನೋಡ್ರಿ ಗಾಯ್ಸ್. ಅದಾದಮೇಲೆ ಇನ್ನೇನು ಕೆಲಸ, ಮಲ್ಕೊಳ್ಳೋದಲ್ವ. ಸೊ ಬಾಯ್. ಇವತ್ತಿನ ಮಿನಿ ವ್ಲಾಗ್ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ ಗಾಯ್ಸ್. ಮತ್ತೆ ಸಿಗುವ ನಾಳೆ. ಎಲ್ಲರಿಗೂ ಬಾಯ್ ಬಾಯ್.